ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಯುಗಾದಿ ಹಬ್ಬ ಹೇಗೆ ನಾವು ಆಚರಿಸಿದ್ವಿ ಅಂತ ಹೇಳ್ತಾ ಹೋಗ್ತೀನಿ. ನೋಡಿ, ಯುಗಾದಿ ಹಬ್ಬಕ್ಕೆ ನಾವು ರೇಷನ್ ತಗೋಬೇಕಲ್ಲ, ತರಕಾರಿ ಎಲ್ಲ ರೇಷನ್ ಎಲ್ಲ ತಗೋಬೇಕಲ್ಲ, ಅದಕ್ಕೆ ನಾವು ಬರೋದೇ ಸಂತೆಗೆ. ಸಂತೆಗೆ ಬಂದುಬಿಟ್ಟು ಇವಾಗೆಲ್ಲ ತೊಗೊಂಡಿದ್ದೀನಿ. ತೊಗೊಂಡ್ಬಿಟ್ಟು ಮನೆಗೆ ಹೋಗ್ತಾ ಇದ್ದೀವಿ. ಅಂದರೆ ಪ್ರತಿಯೊಂದಾಗಲಿ ನಾವು ಅಲ್ಲೇ ತೊಗೊಳ್ಳೋದು. ಇದು ದೇವಸ್ಥಾನ ಮುಂದ್ಗಡೆ, ದೇವಸ್ಥಾನ ಪಕ್ಕದಲ್ಲೇ ನಾ ಆ ಥರ ಸಂತೆ ಹಾಕ್ತಾರೆ, ಅಲ್ಲಿ ತೊಗೊತೀವಿ. ಇಲ್ಲಿ ಪರಿಚಯ ಇರೋರು ಸಿಕ್ಕಿದ್ರು, ಅವ್ರ ಹತ್ರ ಮಾತಾಡ್ಸ್ಕೊಂಡು ಮತ್ತು ನಾವು ಹೋಗಿದ್ದೆ ಸ್ಟೋರ್ಗೆ ಹೋದ್ವಿ. ಸ್ಟೋರ್ಗೆ ಹೋಗಿ ಬಳೆ ಅದು ಇದು ನಮ್ಮ ಹೆಣ್ಮಕ್ಳು ಪರ್ಚೇಸಿಂಗ್ ಇರುತ್ತಲ್ಲ ಅದೆಲ್ಲ ತೊಗೊಂಡ್ಬಿಟ್ಟು ಮತ್ತು ಇನ್ನೊಂದು ಸ್ಟೋರಿಗೆ ಹೋದ್ವಿ. ಅಲ್ಲಿ ನಮ್ಮ ತಂಗಿರಿಗೆ ಒಂದು ಸ್ವಲ್ಪ ತೊಗೊಳೋಣ ಅಂತ. ಸ್ಟೋರ್ ಅಣ್ಣ ಹೇಳ್ತಾ ಇದ್ರು, ನಿಮಗೆ ಮಾತ್ರ ಹಬ್ಬ, ನಮಗೆ ಹಬ್ಬ ಅಲ್ಲ. ನಾವು ಅಂದರೆ ಅವರು ಸ್ಟೋರಲ್ಲೇ ಇರ್ತಾರಲ್ಲ, ಅವರು ಕಸ್ಟಮರ್ ಬರ್ತಾ ಇರ್ತಾರೆ, ಅವರು ಸಾಯಂಕಾಲ ಹೋಗಿ ದೀಪ ಸ್ವಲ್ಪ ರೆಡಿ ಆಗಿಬಿಟ್ಟು ಚಂದ್ರ ನೋಡಿ ಊಟ ತಿನ್ನೋದಷ್ಟೇ, ನಮಗೆ ಯಾವ ಹಬ್ಬನೂ ರೆಸ್ಟ್ ಇರಲ್ಲ ಅಂತಂದು ಹೇಳ್ತಾಯಿದ್ರು. ದುಡಿಮೆ ಇರುತ್ತೆ ಅದರಿಂದ ಅಂತಂದು ನಾನು ಹೇಳ್ತಾ. ಇದು ಭಾನುವಾರ ಬೆಳಿಗ್ಗೆ ನೋಡಿ ಎದ್ದಿದ್ದೀನಿ. ನಮ್ಮ ನಮ್ಮ ಮನೆ ಹತ್ರ ಯಾರೂ ಇನ್ನೂ ಎದ್ದಿರಲಿಲ್ಲ. ಅಂದರೆ ನಾವು ವರ್ಷ ವರ್ಷವೂ ನನಗಿಂತ ಮುಂಚೆ ಎದ್ದೇಳೋರು, ಇವತ್ತು ಯಾಕೆ ಎದ್ದಿಲ್ಲ. ನಾನು ಐದು ಗಂಟೆಗೆ ಎದ್ಬಿಟ್ಟು ಇವಾಗ ಕಸ ಗುಡಿಸ್ತಾ ಇದ್ದೀನಿ. ಅಂದ್ರೆ ನಾಲ್ಕು ಐವತ್ತಾಗಿತ್ತು ಅವಾಗ ಎದ್ಬಿಟ್ಟು ಇವಾಗ ಕಸ ಎಲ್ಲ ಗುಡಿಸ್ಬಿಟ್ಟು ರಂಗೋಲಿ ಹಾಕೋಣ ಅಂತ. ನೋಡಿ, ತುಂಬ ಗಾಳಿ ಇತ್ತು. ಗಾಳಿ ಇರೋದ್ರಿಂದ ತಲೆ ಕರ್ಚೀಫ್ ಕಟ್ಕೊಂಡಿದ್ದೀನಿ. ನನಗೆ ತುಂಬ ಬೇಗನೆ ಕೋಲ್ಡ್ ಆಗಿಬಿಡುತ್ತೆ. ಆದ್ದರಿಂದ ನಾವೇನೇ ಈ ಪೇಟೆಯಲ್ಲಿ ಎಷ್ಟೇ ನಾವು ಸಿಟಿಯಲ್ಲಿ ಎಷ್ಟೇ ಹಬ್ಬ ಮಾಡಿದರೂ ಅದು ಹಬ್ಬದ ಥರನೇ ಅನಿಸಲ್ಲ ನನಗೆ. ನಮ್ಮನೆ ಚಿಕ್ಕದು, ಒಂದು ಸ್ವಲ್ಪ ದೊಡ್ಡದಾಗಿ ಕಟ್ಟಬೇಕು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದು ಅಲ್ಲಿ ಕಾಣ್ತಾ ಇದೆಯಲ್ಲ ಹೊರಗಡೆ ಆಚೆನೇ ನಾವು ನೀರು ಕಾಯಿಸ್ತೀವಿ, ಆದ್ದರಿಂದ ಒಲೆ ಅಲ್ಲಿದೆ. ಇವಾಗ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ಎದ್ಬಿಟ್ಟು ಆ ಕಟ್ಟೆಗಳಿಗೆಲ್ಲ ಉಗುಡಿಸ್ತಿದ್ದೀನಲ್ಲ, ಅದಕ್ಕೆಲ್ಲ ಬಣ್ಣ ಹಾಕಬೇಕು, ತೊಳೆದು ನೀಟಾಗಿ ರೆಡಿ ಮಾಡು ಅಂತಂದು ಹೇಳ್ತಾಯಿದ್ರು. ಅದಕ್ಕೆ ಅದನ್ನೂ ಗುಡಿಸ್ಬಿಡೋಣ ಅಂತ ನೀಟಾಗಿ ರೆಡಿ ಮಾಡ್ತಿದ್ದೀನಿ. ಹಳ್ಳಿ ಕಡೆ ಮಾಡಿದಷ್ಟು ಹಬ್ಬನ ಎಂಜಾಯ್ ಸಿಟಿಯಲ್ಲಿ ಮಾಡಲ್ಲ, ನನ್ನ ಪ್ರಕಾರ ಮಾಡೋದು ಇಲ್ಲ. ಅದಕ್ಕೆ ನಾನು ಎಷ್ಟೇ ಕಷ್ಟ ಆಗಲಿ ಹಬ್ಬಕ್ಕೆ ಊರಿಗೆ ಬರ್ತೀನಿ. ಅಲ್ಲಿರೋ ವಾತಾವರಣ ಆಗಿರ್ಬೋದು, ಅಲ್ಲಿ ಬೇಗನೆ ಎದ್ದು ಅಂದರೆ ಹಿಂಸೆ ಆಗುತ್ತೆ, ಇಲ್ಲ ಅಂತಲ್ಲ, ಅಷ್ಟೇ ಖುಷಿನೂ ಆಗುತ್ತೆ. ಹಿಂಸೆ ಎಷ್ಟಾಗುತ್ತೋ ಅಷ್ಟೇ ಖುಷಿನೂ ಇರುತ್ತೆ ಹಳ್ಳಿಯಲ್ಲಿ ಹಬ್ಬ ಮಾಡೋದು. ಅದರಲ್ಲೂ ಬೇಗ ಎದ್ಬಿಟ್ಟು ಎಲ್ಲರೂ ಮುಂದೆ ಸಗಣಿ ಸಾರಿಸ್ಬಿಟ್ಟು, ಮನೆ ಮುಂದೆ ಸಗಣಿ ಸಾರಿಸಿ ರಂಗೋಲಿ ಹಾಕಿ ಅದಕ್ಕೆ ಬಣ್ಣ ಹಾಕ್ಬಿಟ್ಟು, ಅದು ನಾ ಎಲ್ರಿಗೂ ಮುಂಚೆ ನಾನು ಅಡುಗೆ ಮಾಡಬೇಕು, ನಾನು ರಂಗೋಲಿ ಹಾಕಬೇಕು ಅಂತ ಏನೋ ಒಂಥರ ಅವ್ರಿಗಿನ್ನ ಮುಂಚೆ ನಾವು ಹಾಕಬೇಕು, ನಾವು ಅವ್ರಿಗಿನ್ನ ಚೆನ್ನಾಗಿ ನಾವು ಹಾಕಬೇಕು, ಆ ಥರ ಮೈಂಡ್ಸೆಟ್ಟಲ್ಲಿ ನಾವು ಕೆಲಸ ಮಾಡ್ತಾ ಇರ್ತೀವಿ. ಇವಾಗ ಯಾರೂ ಎದ್ದಿಲ್ಲ ಅಂದರೆ ವರ್ಷ ವರ್ಷ ನನಗಿನ್ನ ಮುಂಚೆ ಎದ್ದೇಳೋರು, ಇವತ್ತು ನಾನೇ ಬೇಗ ಎದ್ನೇನೋ ಅನ್ನಿಸ್ತು. ನಾನು ಎದ್ದು ಕಸ ಗುಡಿಸೋಷ್ಟ್ರಲ್ಲಿ ಎಲ್ಲರೂ ಎದ್ದು ಆಚೆ ಬಂದು ಕಸ ಗುಡಿಸ್ತಾ ಇದ್ದರು.
ನಾನು ಆಚೆ ಹೋದಾಗ ಯಾರೂ ಇರಲಿಲ್ಲ, ಇವಾಗ ಎಲ್ಲರೂ ಎದ್ದಿದ್ರು. ನಾನು ಕಸ ಹೊಡಿತಾ ಇದ್ನಲ್ಲ, ತುಂಬ ಹಾಕ್ಬಿ ತುಂಬ ಹಾಕಿದ್ನಲ್ಲ, ಅವಾಗ ಎಲ್ಲರೂ ಎದ್ದು ಎದ್ದಿದ್ರು. ನೋಡ್ಕೊಬಂದು ಮತ್ತೆ ಕಸ ಗುಡಿಸ್ತಾ ಇದ್ದೀನಿ. ಸಂಬಂಧಗಳನ್ನು ಬೆಸೆಯುವ ಹಬ್ಬ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಹಬ್ಬದಲ್ಲಿ ನಾವು ಮಾತಾಡಿಸ್ಲಿ ಬಿಡಲಿ, ಚೆನ್ನಾಗಿದ್ದೀರಾ ಅಂತ ಕೇಳ್ತೀವಿ. ಚಂದ್ರನ ನೋಡಿದ್ರೆ ನಮ್ಮ ಕಡೆ ಇದೇ ಥರ ಕೇಳ್ತಾರೆ, ಚಂದ್ರನ ನೋಡಿದ್ರ ಅಂತ ಕೇಳಿಬಿಟ್ಟು ಬೇವು ಬೆಲ್ಲ ಕೊಟ್ಬಿಟ್ಟು ಬರ್ತೀವಿ. ಆ ಥರ ಆ ಥರ ಸಂಪ್ರದಾಯ ನಮ್ಮದ್ರಲ್ಲಿ ಇರುತ್ತೆ, ಎಲ್ಲರಲ್ಲೂ ಇರುತ್ತೆ. ಸಿಟಿಯಲ್ಲಿ ಅವರವರೇ ಏನು ಅಕ್ಕಪಕ್ಕ ಒಂದೆರಡು ಎರಡು ಮೂರು ಅಷ್ಟೇ ಹೇಳ್ತಾರೆ. ನಾವಿಲ್ಲಿ ಏನು ಮಂಗ್ ಹೆಂಗೆ ಮಾಡ್ತೀವಿ ಅಂದರೆ ನಮ್ಮ ನಮ್ಮ ಏರಿಯಾ ಫುಲ್ಲು ಹೋಗ್ಬಿಟ್ಟು ಅವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ದೊಡ್ಡವ್ರಿಗೆಲ್ಲ ಬೇವು ಬೆಲ್ಲ ಕೊಟ್ಟು ಚಂದ್ರನ ನೋಡಿದ್ರ ಅಂತ ಕೇಳಿಬಿಟ್ಟು ನಾವು ಇವಾಗಲೇ ಚಂದ್ರನ ನೋಡೋದು. ಯಾಕಂದರೆ ನಮ್ಗೆ ಇದೇ ಹೊಸ ವರ್ಷ ಆಗಿರೋದ್ರಿಂದ ಇದೇ ಈ ವರ್ಷ ವರ್ಷದ ದಿನ ಹೊಸ ವರ್ಷದ ದಿನವೇ ನಾವು ಚಂದ್ರನ ನೋಡೋದು. ಚಂದ್ರನ ನೋಡಿಬಿಟ್ಟು ಕೈ ಮುಗಿತೀವಿ. ಆದ್ದರಿಂದ ಇವಾಗ ಭಾನುವಾರ ಬೇಗನೆ ಎದ್ಬಿಟ್ಟು ನಿನ್ನೆ ರೇಷನ್ ಎಲ್ಲ ತಂದಿದ್ನಲ್ಲ ಅದೆಲ್ಲ ಬಾಕ್ಸ್ಗೆಲ್ಲ ಹಾಕ್ಬಿಟ್ಟು ಮತ್ತು ಹೊರಗೆ ನೀರು ಹಾಕ್ತಾಯಿದ್ದೀನಿ. ಹೊಸ್ಲೆಲ್ಲ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಅದಕ್ಕೂ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಇವಾಗ ಆಚೆ ನೀರು ಹಾಕ್ತಾಯಿದ್ದೀನಿ. ಕಟ್ಟೆ ಎಲ್ಲ ತೊಳೆದ್ಬಿಟ್ಟು ನಮ್ಮ ಮನೇಲಿ ಪೇಂಟ್ ಮಾಡ್ತೀನಿ ಅಂತಂದರು. ಧೂಳೆಲ್ಲ ಇರುತ್ತಲ್ಲ, ಪೇಂಟ್ ಅಷ್ಟು ನೀಟಾಗಿ ಕುತ್ಕೊಳ್ಳಲ್ಲ ಅಂತಂತ ಇವಾಗ ಎಲ್ಲ ನೀರು ಹಾಕಿ ತೊಳಿಬೇಕು ಅಂತ ನೀರು ಹಾಕ್ತಾಯಿದ್ದೀನಿ. ಅಂದರೆ ಹಳ್ಳಿ ಕಡೆ ಮಾಡಿದಷ್ಟು ಹಬ್ಬನ ಎಂಜಾಯ್ ಇಲ್ಲಿ ಮಾಡಲ್ಲ. ಇತ್ತೀಚೆಗೆ ಹಳ್ಳಿ ಸೈಡಲ್ಲೂ ಕಡಿಮೆ ಆಗಿಬಿಟ್ಟಿದೆ, ಅಷ್ಟೊಂದು ಯಾರೂ ಇದು ಮಾಡೋಕ್ಕೋಗಲ್ಲ. ಮೊದಲು ಸ ಸಗಣಿ ಸಾರಿಸ್ತಿದ್ರು, ಇವಾಗೆಲ್ಲ ಕಲರ್ ತಂದ್ಕೊಬಿಡ್ತಾರೆ. ಸಗಣಿ ಥರನೇ ಕಲರ್ ಬರುತ್ತಲ್ಲ, ಅದು ತಂದ್ಕೊಬಿಟ್ಟು ಬಳಿತಾರೆ. ಆದ್ದರಿಂದ ಏನೇ ಆಗಲಿ ನಾವು ಸಗಣಿ ಬಳಿದು ರಂಗೋಲಿ ಹಾಕೋದಕ್ಕೂ ಕಲರ್ ತಂದು ಬಳಿದ್ಬಿಟ್ಟು ರಂಗೋಲಿ ಹಾಕೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಅದು ಚೆನ್ನಾಗಿ ಕಾಣುತ್ತೆ ಇಲ್ಲರಿ. ಅದಂದರೆ ಈ ಸಿಮೆಂಟ್ ಮಾಡಿರ್ತೀವಲ್ಲ ಅದ್ರ ಮೇಲೆ ಚೆನ್ನಾಗಿ ಕಾಣುತ್ತೆ ಅಷ್ಟೇ. ಇವಾಗ ರಾತ್ರಿ ನೈಟು ಕೋನ ಹಾಕ್ಕೊಂಡಿದ್ನಲ್ಲ ಅದನ್ನ ತೊಳಿತಾ ಇದ್ದೀನಿ. ಅದನ್ನ ತೊಳೆದ್ಬಿಟ್ಟು ಅದು ಹಗಲೆಲ್ಲ ಚುಚ್ಚುತ್ತಾ ಇತ್ತು, ಒಣಗೋಗ್ಬಿಟ್ಟಿತ್ತಲ್ಲ ರಂಗೋಲಿ ಅಲ್ಲ ಕೋನ ಹಾಕ್ಕೊಂಡಿರೋದು ಗೊರಂಟಿ, ಅದಕ್ಕೆ ಅದನ್ನ ತೊಳೆದ್ಬಿಟ್ಟು ಮತ್ತೆ ನೀರು ಹಾಕಿದ್ನಲ್ಲ ಆ ನೀರೆಲ್ಲ ಈ ಕಡೆ ಅಂತಿದ್ದೀನಿ. ಅಲ್ಲಿ ಸಿಮೆಂಟ್ ಇದೆಯಲ್ಲ ನೀರು ಹೋಗಲ್ಲ, ಅದಕ್ಕೆ ಈ ಕಡೆ ಅಂತ ಇದ್ದೀನಿ. ನೋಡಿ ಇಷ್ಟೆಲ್ಲ ಕೆಲಸ ಆದಮೇಲೆ ಅಲ್ಲಿ ನಮ್ಮ ಅಕ್ಕ ಒಬ್ಬರು ಬಂದಿದ್ದರು. ಅವ್ರು ಹೇಳ್ತಾಯಿದ್ರು ಇಷ್ಟೆಲ್ಲ ಸಗಣಿ ತಂದು ಇದೆಲ್ಲ ಕಲಸೋ ಬದಲು ಅಲ್ಲಿ ಒಂದು ಸ್ವಲ್ಪ ಬಂಡೆ ಹಾಕಿಸ್ಬೇಕಲ್ಲ ಅಂದು ನಮ್ಮ ಮನೇದು ಒಂದು ಸ್ವಲ್ಪ ರಿಪೇರಿ ಇದೆ, ಆದ್ದರಿಂದ ನಾವು ಸುಮ್ಮನೆ ಇದ್ದೀವಿ. ಇವಾಗ ನೋಡಿ ಸಗಣಿ ಹಾಕ್ಕೊಂಡಿದ್ದೀನಿ ಕಲಸೋಕ್ಕೆ, ಅಂದರೆ ನೀರಲ್ಲಿ ಸಗಣಿ ಹಾಕ್ಕೊಂಡಿದ್ದೀನಿ. ಅದು ಕಲಿಸ್ಬಿಟ್ಟು ಸಗಣಿ ನೀರು ಹಾಕೋಣ ಅಂತ. ಇವಾಗ ಅಲ್ಲಿ ಫೋನ್ ಬಿದ್ದೋಯ್ತು, ಅದರಿಂದ ಸ್ವಲ್ಪ ಫೋನ್ ತೊಗೊಳೋಣ ಅಂತ ಬಂದೆ. ಇವಾಗ ನೋಡಿ ಕಲಿಸ್ತಾ ಇದ್ದೀನಿ ನೀರಲ್ಲಿ ಸಗಣಿ ಹಾಕ್ಬಿಟ್ಟು. ಮೊದಲು ನನಗೆ ಮದುವೆ ಆದಷ್ಟರಿಗೆ ಈ ನೆಲ ಒರೆಸೋದಾಗಲಿ ಸಗಣಿ ನೀರು ಹಾಕೋದಾಗಲಿ ಸಗಣಿ ಕಲಸೋದಂದ್ರೇ ಆಗ್ತಾಯಿರಲಿಲ್ಲ. ಆ ಥರ ಇದ್ದಳು, ಈ ಥರ ರೆಡಿ ಆಗಿಬಿಟ್ಟಿದ್ದೀನಿ. ನಮ್ಮ ಹೆಣ್ಮಕ್ಳು ಎಂಥ ರಿಸ್ಕ್ ಆದರೂ ತಗೊತಾರೆ ಗಂಡು ಮಕ್ ಗಂಡನ ಮನೆಗೆ ಬಂದಾಗ. ಅಮ್ಮ ಮನೇಲಿ ಅಕ್ಕ ಮತ್ತು ಅಮ್ಮ ಮಾಡ್ತಾಯಿದ್ರು ಈ ಕೆಲಸ ಎಲ್ಲ. ನಾನು ಇದ್ಬಿಟ್ಟು ರೆಡಿ ಆಗೋದು, ಪೂಜೆ ಮಾಡೋದು. ಪೂಜೆ ಮಾಡೋದು ಮಾತ್ರ ನಮ್ಮದೇ, ಅಮ್ಮ ಮತ್ತು ಅಕ್ಕ ಮಾಡೋದು ಕಡಿಮೆ. ಈ ಅಮಾವಾಸ್ಯೆ ಹುಣ್ಣಿಮೆ ಎಲ್ಲ ಈ ಚಂದ್ರಗ್ರಹಣ ಸೂರ್ಯಗ್ರಹಣ ಬರುತ್ತಲ್ಲ, ಆ ಥರ ಅವರು ಅವಾಗ ಆ ಆ ಥರ ಪೂಜೆ ಮಾಡ್ತಾಯಿದ್ರು. ನಾನು ಡೈಲಿ ಮಾಡ್ತಾಯಿದ್ದೆ. ಊಟ ಯಾವ ಥರ ಡೈಲಿನೋ ಆ ಥರ ಡೈಲಿ ನಾನು ಪೂಜೆ ಮಾಡ್ತಿದ್ದೆ. ಇವೆಲ್ಲ ಅವರೇ ಮಾಡ್ಕೊಳ್ಳೋರು. ಗಂಡನ ಮನೆಗೆ ಬಂದಾಗ ನಾನು ಇದೆಲ್ಲ ಕಲ್ತಿದ್ದು. ಸ್ಟಾರ್ಟಿಂಗ್ ತುಂಬಾ ಕಷ್ಟ ಆಯಿತು ನನಗೆ. ಈ ಹಬ್ಬ ಬಂದರೆ ಯಾಕನೋ ಬರುತ್ತೋ ಅನ್ನೋ ಹಿಂಸೆ ಆಗಿಬಿಡುತ್ತೆ. ಹಬ್ಬ ಅಂದರೆ ನನಗೆ ಒಂದು ತಿಂಗಳು ಮುಂಚೆನೇ ತಲೆನೋವು ಬಂದುಬಿಡೋದು, ಯಾಕಾದರೂ ಈ ಹಬ್ಬ ಬರುತ್ತೋ ಅಂತ. ಅಂದರೆ ರಂಗೋಲಿ ಹಾಕೋಕ್ಕೂ ಬರ್ತಾಯಿರಲಿಲ್ಲ. ಇವಾಗೂ ಫುಲ್ ಪರ್ಫೆಕ್ಟಾಗಿ ಬರುತ್ತೆ ಅಂತಂದೇನಿಲ್ಲ, ಸುಮಾರಾಗಿ ಹಾಕ್ತೀನಿ. ಇವಾಗ ಸಗಣಿ ಎಲ್ಲ ಬಳಿದ್ಬಿಟ್ಟು ರಂಗೋಲಿ ಹಾಕ್ತಿದ್ದೀನಿ ನೋಡಿ. ಇಷ್ಟು ಮಾತ್ರ ಬರ್ತಾಯಿರಲಿಲ್ಲ, ನನಗೆ ಚುಕ್ಕಿ ಇಡೋಕ್ಕೆ ಬರ್ತಾಯಿರಲಿಲ್ಲ. ಆದ್ದರಿಂದ ಇವಾಗ ಅಲ್ಪ ಸ್ವಲ್ಪ ಕಲ್ತಿದ್ದೀನಿ. ಇನ್ನೂ ಚೆನ್ನಾಗಿ ಕಲಿಬೋದಾಗಿತ್ತು. ಯಾಕಂದರೆ ನಾವು ಕೋಲಾರದಲ್ಲಿ ಮೇಲೆ ಇರೋದ್ರಿಂದ ಮೇಲೆ ನೀರು ಹಾಕಲ್ಲ, ನೀರು ಹಾಕ್ತೀವಿ, ಅಷ್ಟೊಂದು ರಂಗೋಲಿ ಹಾಕಲ್ಲ. ಬಾಗ್ಲ ಹತ್ರ ಚಿಕ್ಕದಾಗಿ ಹಾಕು ಅನ್ನೋದ್ರಿಂದ ರಂಗೋಲಿ ಜಾಸ್ತಿ ಕಲ್ತಿಲ್ಲ, ಅದು ಅಭ್ಯಾಸವೂ ಇಲ್ಲ. ನಾನು ಮೊದಲು ಕಲ್ತಿಲ್ವಲ್ಲ, ಆದ್ದರಿಂದ ಅಮ್ಮ ಮನೆಯಲ್ಲೆಲ್ಲ ಅಕ್ಕ ಸಗಣಿ ಬಳಿದ್ಬಿಟ್ಟು ಅಕ್ಕನೇ ಹಾಕೋಳು. ನಾನು ಪೂಜೆಗಷ್ಟೇ ಇದು ಮಾಡ್ತಾಯಿದ್ದೆ. ಇವಾಗ ರಂಗೋಲಿ ಎಲ್ಲ ಹಾಕಿದೆ, ಅಂದರೆ ಸೈಡ್ ಡಿಸೈನ್ ಅಂತೀವಲ್ಲ ಆ ಥರ ರಂಗೋಲಿ ಇದೆಲ್ಲ ಆಯಿತು. ಇನ್ನೇನು ಅಕ್ಕ ಕೇಳ್ತಾಯಿದ್ರು, ಇದು ಸ್ವಲ್ಪ ರಿಪೇರಿ ಇದೆ ಮನೆದು, ಆಮೇಲೆ ಎಲ್ಲ ಸೀಟೆಲ್ಲ ತೆಗೆದುಬಿಟ್ಟು ಕ್ಲೀನಾಗಿ ಹಾಕಬೇಕು, ಸದ್ಯಕ್ಕಿರಲಿ ಇವಾಗ ಅಷ್ಟೊಂದು ಅಮೌಂಟು ಇಲ್ಲ ಅಂತಂದು ಹೇಳ್ತಾ ಇದ್ದೆ. ಸರಿ ನಾನು ಹೋಗ್ತೀನಿ ಸಗಣೀರು ಹಾಕಬೇಕು ಅಂತಂದು ಅಕ್ಕನೂ ಹೋಗ್ತಾಯಿದ್ರು. ಅಂದರೆ ಅವ್ರು ಸಗಣೀರು ಹಾಕಿ ಬಂದಿದ್ದಾರೆ, ನನ್ನ ಹತ್ರ ಆ ಥರ ಹೇಳಿದರು. ಆಮೇಲೆ ನಾನು ಹೋಗಿ ಕೇಳಿದೆ, ಏನು ಹಾಕಿ ಬಂದಿದ್ದೀರಾ ಅಂದರೆ ರಂಗೋಲಿ ಹಾಕೋಕ್ಕೆ ಅದು ಫುಲ್ಲು ಜಾಸ್ತಿ ಬೆಳೆದಿದ್ರಲ್ಲ, ನೀರು ನೀರಿತ್ತಂತೆ, ಸ್ವಲ್ಪ ಡ್ರೈ ಆಗಲಿ ರಂಗೋಲಿ ಹಾಕೋಣ ಅಂತಂದು ನನ್ನ ಹತ್ರ ಮಾತು ಹೊಡಿಯೋಕ್ಕೆ ಬಂದಿದ್ದಾರೆ. ಇವಾಗ ನಾನು ಹಾಕ್ಬಿಟ್ಟು ಹೋದೆ. ಹೋಗಿಬಿಟ್ಟು ನೋಡ್ತಾಯಿದ್ದೀನಿ, ಸಗಣೀರೆಲ್ಲ ಹಾಕಿದ್ದೀಯ, ಸುಳ್ಳು ಸುಳ್ಳು ಹೇಳ್ತಾ ಇದೀಯ ನನ್ನ ಹತ್ರ ಅಂತ ನಾನು ಹೇಳಿದೆ. ಇಲ್ಲ ಸುಮ್ಮನೆ ಹೇಳಿದೆ ಅಂತಂದು ಹೇಳಿಬಿಟ್ಟು ಅಲ್ಲಿ ಒಂದು ಸ್ವಲ್ಪ ಹರಟೆ ಹೊಡೆದ್ಬಿಟ್ಟು ಬರೋಷ್ಟರಲ್ಲಿ ಆಗಲೇ ಬೆಳಗ್ಗೆ ಆಗಿಬಿಟ್ಟಿದ್ದು. ನಾನು ಫುಲ್ ರಂಗೋಲಿ ಮುಗಿಸೋಷ್ಟರಲ್ಲಿ. ನನಗೆ ಇವಾಗಲೂ ರಂಗೋಲಿ ಹಾಕೋಕ್ಕೆ ಬರೋಲ್ಲ, ಫೋನಲ್ಲೇ ನೋಡಿಬಿಟ್ಟು ರಂಗೋಲಿ ಹಾಕ್ತೀನಿ, ಬಿಟ್ಟರೆ ನನಗೊಂದು ರಂಗೋಲಿನೂ ಬರೋಲ್ಲ. ಯಾಕಂದರೆ ಫಸ್ಟಿಂದ ಹಾಕಿಲ್ವಲ್ಲ, ಅಷ್ಟೊಂದು ಚುಕ್ಕಿ ಇಡೋಕ್ಕೆ ಸಮೇತ ನನಗೆ ಬರ್ತಾ ಇರಲಿಲ್ಲ. ಎಲ್ಲರೂ ನಗೋರು ನನ್ನ ನನ್ನ ರಂಗೋಲಿ ನೋಡಿಬಿಟ್ಟು. ಒಂದು ಚಿಕ್ಕದಾಗಿ ಒಂದು ಐದರಿಂದ ಐದು ರಂಗೋಲಿ ಹಾಕ್ತೀವಲ್ಲ, ಅದನ್ನೂ ಒಂದು ಎರಡು ಮೂರು ಸರಿ ಇದು ಮಾಡಿ ಹಾಕ್ತಾಯಿದ್ದೆ. ಇವಾಗ ಕುತ್ಕೊಂಡು ರಂಗೋಲಿ ಹಾಕ್ತಾಯಿದ್ದೀನಿ. ಅದು ಫುಲ್ಲು ತಲೆನೋವು ಬಂದುಬಿಟ್ಟಿದೆ, ಗಾಳಿನೂ ಇದೆಯಲ್ಲ, ಮತ್ತು ಹಬ್ಬದ ದಿನ ಪೇಷಂಟ್ ಆಗ್ತೀನಿ ಅಂತಂದು ಹೇಳ್ಬಿಟ್ಟು ರಂಗೋಲಿ ಹಾಕಿದೆ. ಫೈನಲಾಗಿ ಈ ಥರ ಇತ್ತು. ಬಣ್ಣ ಎಲ್ಲ ತುಂಬಿದ ಮೇಲೆ ಈ ಥರ ಕಾಣ್ತಾಯಿತ್ತು. ಸಿಂಪಲಾಗೆ ಹಾಕಿದೆ. ನಮ್ಮ ಅಂಗಳ ತುಂಬ ದೊಡ್ಡದು ಏನಲ್ಲ, ಚಿಕ್ಕದು ಇರೋದ್ರಿಂದ ಈ ಥರ ಸಿಂಪಲಾಗಿ ಹಾಕ್ಬಿಟ್ಟು ಈ ಥರ ರೆಡಿ ಆದೆ. ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಬೇವು ಬೆಲ್ಲ ಎಲ್ಲ ತಿಂದ್ಬಿಟ್ಟು ಮನೇಲೆಲ್ಲ ಕೊಟ್ಬಿಟ್ಟು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋದ್ಮೇಲೆ ಅಲ್ಲಿ ಅಲ್ಲಿರೋದೆಲ್ಲ ಶೇರ್ ಮಾಡ್ಕೊತೀನಿ ನೋಡಿ. ಇವಾಗ ಇಲ್ಲೇ ಹೋಗ್ತಾ ಇರೋದು. ಆ ಕಡೆ ಕೆರೆ ಇದೆ, ಕೆರೆ ಪಕ್ಕದ ಕೆರೆ ಅಂದರೆ ಮಳೆ ಬಂದಾಗ ನೀರು ಹರಿಯುತ್ತೆ. ಇವಾಗ ನೀರು ಇರಲಿಲ್ಲ, ಇಲ್ಲಾಂದರೆ ತೋರಿಸ್ತಾ ಇದ್ದೆ.
ಇವಾಗ ದೇವಸ್ಥಾನ ಹತ್ರ ಬಂದ್ವಿ. ನಾವು ಬರೋಷ್ಟ್ರಲ್ಲಿ ಪೂಜೆ ಆಗೋಗ್ಬಿಟ್ಟಿತ್ತು. ಇವಾಗ ದೇವಸ್ಥಾನ ಹತ್ರ ನೋಡಿ ನಿಶಾಂತ್ ಬರಲಿಲ್ಲ, ರಾಯನು ನಾನು ಅವರಪ್ಪ ಬಂದಿದ್ದೀವಿ. ನೋಡಿ ನಿಶಾಂತ್ ರಾಯನ್ ಈ ಥರ ರೆಡಿ ಆಗಿದ್ನು. ಇವಾಗ ದೇವಸ್ಥಾನ ಹತ್ರ ಫೋಟೋ ಎಲ್ಲ ಹಿಡ್ಕೊಂಡ್ಬಿಟ್ಟು ಅಲ್ಲೇ ಇಟ್ವಿ. ಸಾಯಂಕಾಲ ಮತ್ತೆ ಬರಬೇಕಲ್ವ, ಏನೇನು ತಂದಿದ್ವಿ ಎಲ್ಲ ಅಲ್ಲೇ ಇಟ್ಬಿಟ್ಟು ಬಾಗಿಲು ಮುಂದ್ಗಡೆ ಗೇಟ್ ಅಷ್ಟೇ ಹಾಕ್ಬಿಟ್ಟು ಗರ್ಭಗುಡಿ ಬಾಗಿಲು ತೆಗೆದಿದ್ರು. ತೆಗೆದ್ಬಿಟ್ಟು ತೆಗೆದೋಗಿದ್ರು. ಇವಾಗ ಹೋಗ್ತಾ ಇದ್ದೀವಿ. ಅಲ್ಲಿ ನೋಡಿ ಮನೆಗಳ ಹತ್ರ ಎಲ್ಲ ಮನೆಗಳ ಹತ್ರನೂ ನೋಡಿ ಈ ಮೂಗುತಿ ನಮ್ಮ ನಮ್ಮ ಅತ್ತೆಯವರು ಈ ಥರ ಮೂಗುತಿ ತಂದು ಕೊಟ್ಟಿದ್ದಾರೆ. ನಾನು ಮುರಿದೋಗ್ಬಿಟ್ಟು ಮುರಿದೋಗ್ಬಿಡ್ತು. ಇಲ್ಲಿಂದ ಊರಿಂದ ಹೋಗ್ತಾ ಇದ್ನಲ್ಲ, ಕೋಲಾರದಿಂದ ಚಿತ್ರದುರ್ಗ ಹೋಗುವಾಗ ಮುರಿದೋಗ್ಬಿಡ್ತು. ಅದಕ್ಕೆ ನಿನಗೆ ಇದು ಚೆನ್ನಾಗಿ ಕಾಣಿಸುತ್ತೆ ಅಂತ ತಂದು ಕೊಟ್ಟರು. ನೋಡಿ ಯಾವ ಮನೆ ಹತ್ರ ನೋಡಿದ್ರು ರಂಗೋಲಿನೇ. ಹಬ್ಬದ ದಿನ ಹಳ್ಳಿ ಸೈಡು ಈ ರಂಗೋಲಿ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ನೋಡಿ ನನ್ನ ಮಗ ಅವನೇ ಸ್ಟಾರ್ಟ್ ಮಾಡ್ತಾನಂತೆ. ನಮ್ಮ ಅತ್ತೆಗೆ ನಾನು ಈ ಥರ ಇರಬೇಕು, ಕೂದಲೆಲ್ಲ ಬಿಟ್ಕೊಂಡು ಆ ಥರ ಡ್ರೆಸ್ ಎಲ್ಲ ಹಾಕ್ಕೊಂಡು ಆ ಥರ ಇಷ್ಟ ಆಗಲ್ಲ. ಆದ್ದರಿಂದ ನಾನು ಡ್ರೆಸ್ ಹಾಕೋಕ್ಕೂ ಇಷ್ಟ ಆಗಲ್ಲ ನಮ್ಮ ಅತ್ತೆಗೆ. ಅದಕ್ಕೆ ಇರೋದೊಂದೆರಡು ದಿನ ಅವ್ರಿಗೆ ಅವ್ರಿಗೆ ಯಾವ ಥರ ಬೇಕೋ ನಾನು ಆ ಥರ ಇರೋಣ ಅಂದ್ಕೊಂಡು ನಾನು ಸಿಂಗಲ್ ಹರಳಿನ ಮೂಗುತಿ ಇರುತ್ತಲ್ಲ ವೈಟು, ಅದು ಹಾಕ್ತಾಯಿದ್ದೆ. ನಮ್ಮತ್ತೆ ಈ ಥರ ತಂದು ಕೊಟ್ಟಿದ್ದಾರೆ. ಅದು ಮೂಗುತಿ ಕಾಣೋದೇ ಇಲ್ಲ ನಿನ್ನ ಮೂಗಲ್ಲಿ, ಇದು ಹಾಕು ಅಂತ ಇದು ದೊಡ್ಡದಾಗಿರೋ ತಂದು ಕೊಟ್ಟಿದ್ದಾರೆ. ಅದನ್ನೇ ಹಾಕ್ಕೊಂಡಿದ್ದೀನಿ, ಅವ್ರು ಬೇಜಾರಾಗೋದು ಬೇಡ ಅಂತ. ನೋಡಿ ಇವಾಗ ರಂಗೋ ಇದು ಸೋಮವಾರ ಬೆಳಗ್ಗೆ ರಂಗೋಲಿ ಹಾಕ್ತಾ ಇರೋದು. ಸೋಮವಾರ ಬೆಳಗ್ಗೆ ರಂಗೋಲಿ ಈ ಥರ ಇತ್ತು. ಇದು ಕಂಟಿನ್ಯೂ ಆಗುತ್ತೆ ಅವತ್ತೇನೇನು ಮಾಡಿದ್ವಿ ಭಾನುವಾರ ಅಂತ. ನೋಡಿ ಇದು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಮತ್ತೆ ಒಂದು ಕೂದಲು ತೆಗ್ಸೋ ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗೋಣ ಅಂತ ಇವಾಗ ರಂಗೋಲಿ ಹಾಕ್ತಾಯಿದ್ದೀನಿ ಸೋಮವಾರ. ಅದೇ ಸೀರೆನೇ ಉಟ್ಕೊಂಡು ಮತ್ತೆ ಹೋಗ್ತಾಯಿದ್ದೀನಿ. ಟೈಮ್ ಇರಲಿಲ್ಲ, ಫುಲ್ ಆಗಲೇ ಇವತ್ತು ಬೆಳಕಾಗಿದೆ ನೋಡಿ, ಫುಲ್ಲು ಏಳು ಕಾಲು ಆಗಿಬಿಟ್ಟಿದೆ ಆ ಥರ. ಅದಕ್ಕೆ ಇವಾಗ ಹೊಸ ಸೀರೆ ಅದು ಫಸ್ಟಿಗಲೇ ತೊಗೊಂಡಿರ್ತೀವಲ್ಲ ಹೊಸ ಸೀರೆ ಬೇಗ ಕುತ್ಕೊಳ್ಳಲ್ಲ, ಅದು ನೀಟ್ ಮಾಡೋಷ್ಟರಲ್ಲೇ ಒನ್ ಅವರ್ ಆಗಿಬಿಡುತ್ತೆ. ಅದಕ್ಕೆ ಇದೇ ಇರಲಿ ಅಂತ ಅದನ್ನೇ ಉಟ್ಕೊಂಡು ಹೋಗೋಣ ಅಂದ್ಕೊಂಡು ಬೇಗ ಬೇಗ ರಂಗೋಲಿ ಹಾಕ್ತಾಯಿದ್ದೀನಿ. ಇದು ಇದಕ್ಕೆ ಒಂದು ಸ್ವಲ್ಪ ಕೆಮ್ಮಣ್ಣು ಮತ್ತು ರಂಗೋಲಿ ಎರಡೂ ಮಿಕ್ಸ್ ಮಾಡಿದಾಗ ಚೆನ್ನಾಗಿ ಕಾಣುತ್ತೆ. ತೋರಿಸ್ತೀನಿ ನೋಡಿ. ನೋಡಿ ಇವಾಗ ಸ್ವಲ್ಪ ಹಾಕಿದ್ದೀನಿ, ಮುಕ್ಕಾಲು ಭಾಗ ಮುಗಿಸಿದ್ದೀನಿ ಕೆಮ್ಮಣ್ಣಲ್ಲಿ ಡಿಸೈನು. ಇವಾಗ ಇಲ್ಲೂ ಹಾಕೋಣ ಅಂತ ಚೆನ್ನಾಗಿರುತ್ತೆ ಈ ಥರ. ನಾ ಅಂದರೆ ನಾ ನನಗೆ ಅಷ್ಟೊಂದು ಪರ್ಫೆಕ್ಟಾಗಿ ಬರೋಲ್ಲ ರಂಗೋಲಿ ಹಾಕೋಕ್ಕೆ, ಸೊ ಸ್ವಲ್ಪ ಟ್ರೈ ಮಾಡ್ತೀನಿ, ಇಲ್ಲ ಅಂತಲ್ಲ. ಸೆಂಟ್ರಿಗೆ ನಾ ಸೆಂಟ್ರಲ್ಲಿ ಅದು ಡಿಸೈನ್ ಇದೆಯಲ್ಲ ಅದಕ್ಕೆಲ್ಲ ನಮ್ಮ ಅತ್ತೆ ಹಾಕ್ಬಿಟ್ಟಿದ್ದಾರೆ, ಚೆನ್ನಾಗಿ ಕಾಣಲ್ಲ ಹಾಕು ಅಂತಂದು ಮೂರಕ್ಕೆನ ಹಾಕಿದ್ರು ಫಿಲ್ ಮಾಡು ಅಂತ. ನಾನು ಮತ್ತೆ ಫಿಲ್ ಮಾಡಿದೆ. ಈ ಥರನೇ ಚೆನ್ನಾಗಿತ್ತು. ನಮ್ಮ ಅತ್ತೆ ಆ ಥರ ಹಾಕು ಅಂದರು. ಅಂದರೆ ಅವ್ರಿಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಇದ್ರೇ ಚೆನ್ನಾಗಿ, ಅತ್ತೆ ಸೊಸೆ ನಡುವೆ ಜಗಳ ಬರೋಲ್ಲ, ಮನಸ್ತಾಪನೂ ಇರೋಲ್ಲ ಅಂದ್ಕೊಂಡು ನಾನು ಯಾವ ಥರ ಹೇಳ್ತಿರ್ತಾರೋ ಆ ಥರ ಸುಮ್ಮನೆ ಆದೆ. ಆ ಥರ ಅಂದರೆ ನಾನು ಸೆಂಟ್ರಲ್ಲಿ ರಂಗೋಲಿಗೆ ಫಿಲ್ ಮಾಡೋದು ಬೇಡ ಅಂದೆ. ಅವ್ರು ಬಂದುಬಿಟ್ಟು ಮಾಡಿದರು. ಮತ್ತು ನಾನು ಏನೋ ಸರಿ ಮಾಡಿ ತೋರಿಸಿದ್ದೆ, ನೋಡಿ ಚೆನ್ನಾಗಿ ಕಾಣಲ್ಲ ಅದಕ್ಕೆ ಬೇಡ ಅಂದಿದ್ದು ಅಂತ. ಆಮೇಲೆ ಅವ್ರಿಗೂ ರಿಯಲೈಸ್ ಆಯಿತು. ಆದ್ದರಿಂದ ಫಸ್ಟಿಗೆ ಅವರು ಏನೋ ಒಂಥರ ಅಂದ್ಕೊಂಡಿರ್ತಾರೆ, ನಾವು ಒಂದು ಮಾಡೋದು ಅದೆಲ್ಲ ಆಗಲ್ಲ. ಒಂದು ಸರಿ ತೋರಿಸಿದ್ರೆ ಅವ್ರಿಗೂ ಅರ್ಥ ಆಗುತ್ತೆ, ಓ ನಾನು ಮಾಡಿದ ತಪ್ಪು ಅನ್ನೋದು. ಆದ್ದರಿಂದ ನೋಡಿ ಸೆಂಟ್ ಸೆಂಟ್ರಿಗೆಲ್ಲ ಕೆಮ್ಮಣ್ಣು ಹಾಕ್ತಾಯಿದ್ದೀನಿ. ಇವಾಗ ರಂಗೋಲಿ ಎಲ್ಲ ಹಾಕಿದ ಮೇಲೆ ಮತ್ತೆ ಹೇಳ್ತಾಯಿದ್ರು ಫಿಲ್ ಮಾಡು, ಹಂಗಾದ್ರೆ ಚೆನ್ನಾಗಿ ಕಾಣುತ್ತೆ ಅಂತ. ಇಲ್ಲ, ಎಲ್ಲದಕ್ಕೂ ಫಿಲ್ ಮಾಡಿದರೆ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ, ಅದಕ್ಕೆ ಬೇಡ ಅಂತಂದು ಹೇಳ್ತಾಯಿದ್ದೆ. ಅವ್ರು ಆ ಕಡೆ ಹಾಕು, ಹಿಂಗೆ ಹಾಕು, ಹಂಗೆ ಹಾಕು ಅಂತಂದು ಹೇಳ್ತಾಯಿದ್ರು. ನಾನು ಕುತ್ಕೊಂಡು ಹಾಕ್ತಾಯಿದ್ದೆ. ಅಂದರೆ ಹೊಸ್ದಾಗಿ ಕಲಿಯೋರು ಕಷ್ಟ, ನನಗೂ ತುಂಬ ಕಷ್ಟ ಆಯಿತು ಫಸ್ಟಿಗೆ ರಂಗೋಲಿ ಹಾಕೋದು. ಚುಕ್ಕಿನೇ ಬರ್ತಾಯಿರಲಿಲ್ಲ ನನಗೆ ಇಡೋಕ್ಕೆ. ಇವಾಗಲೂ ಅಷ್ಟೇ ದೊಡ್ಡ ದೊಡ್ಡದಾಗಿ ಇಡ್ತಾಯಿದ್ದೀನಿ ಚುಕ್ಕಿಗಳ್ನ. ಮನೆಯವ್ರು ಅಂತ ಅಂತ ಇರ್ತಾರೆ, ಅದೇನು ರಂಗೋಲಿ ಹಾಕ್ತೀಯೋ ಅಂತ. ಪರವಾಗಿಲ್ಲ, ನಾನು ಮೊದಲಿಗೆ ಹೋಲ್ಸ್ಕೊಂಡ್ರೆ ಇದು ಪರವಾಗಿಲ್ಲ, ಇವಾಗ ಹಾಕೋದಷ್ಟೋ ಎಷ್ಟೋ ಕಲ್ತಿದ್ದೀನಿ ಅಂತಂದು ಹೇಳ್ತಾಯಿದ್ದೆ. ಹಾಗೆ ನಾವು ಗಂಡನ ಮನೇಲಿ ಏನು ಬರೋಲ್ಲ ಅದನ್ನ ಕಲಿತೀವಿ, ಗಂಡು ಮಕ್ಳು ಏನು ಬರೋಲ್ಲ ಅದು ಕಲಿತಾರೆ ಅವ್ರ ಅತ್ತೆ ಮನೇಲಿ, ಅಂದರೆ ನಮ್ಮ ತವ್ರ ಮನೆಗೆ ಬಂದು ಮಾಡಲ್ಲ. ನೋಡಿ ಫೈನಲಾಗಿ ಈ ಥರ ಇತ್ತು. ಇದು ಚಿಕ್ಕ ರಂಗೋಲಿ ಬಾಗಿಲು ಮುಂದೆ ಹಾಕಿದ್ದೆ, ಇದು ಚೆನ್ನಾಗಿತ್ತು ನೋಡೋಕ್ಕೆ. ಇದಕ್ಕೆ ಫಿಲ್ ಮಾಡೋದೇನು ಬೇಡ, ಇದೇ ಥರ ಚೆನ್ನಾಗಿ ಕಾಣುತ್ತೆ ಅಂತ ಇದೇ ಥರ ಬಿಟ್ಟೆ. ಇದಕ್ಕೆ ನೋಡಿ ಸೆಂಟ್ ಸೆಂಟ್ರಿಗೆಲ್ಲ ನಮ್ಮ ಮತ್ತೆ ಮತ್ತೆ ಫಿಲ್ ಮಾಡಿದ್ದೆಲ್ಲ, ಅದಕ್ಕೆ ಸ್ವಲ್ಪ ಫಿಲ್ ಮಾಡಿದರು ನಾಲ್ಕು, ಇನ್ನು ಮತ್ತೆ ನಾಲ್ಕು ನಾನು ಮಾಡ್ತಾಯಿದ್ದೀನಿ. ಆ ಥರ ಮಾಡಬೇಡತ್ತೆ, ಚೆನ್ನಾಗಿ ಕಾಣಲ್ಲ ಅಂದರು, ಅವ್ರು ಮಾಡಿಬಿಟ್ರು. ಏನು ಮಾಡೋಕ್ಕೂ ಆಗಲ್ಲ, ಇವಾಗ ಬೈಯೋಕ್ಕೂ ಆಗಲ್ಲ, ಏನು ಮಾಡೋಕ್ಕೂ ಆಗಲ್ಲ. ಹೇಳಿದೆ ಹೇಳಿದರು, ಅವರು ಫಿಲ್ ಮಾಡಿಬಿಟ್ಟಿದ್ದಾರೆ, ಇದೇ ಕರೆಕ್ಟ್ ಮಾಡೋಣ ಅಂತ ಇವಾಗ ನೋಡಿ ಅದು ಕರೆಕ್ಟ್ ಮಾಡ್ತಾಯಿದ್ದೀನಿ ಸೆಂಟ್ ಸೆಂಟ್ರಿಗೆಲ್ಲ. ಅದು ಅಷ್ಟೊಂದು ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ಫಸ್ಟಿಗ್ಲೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದ್ದರಿಂದ ಫಿಲ್ ಮಾಡಿದೆ. ಮಾಡಿಬಿಟ್ಟು ಸ್ನಾನ ಮಾಡಿ ಹೇಳಿದ್ನೆಲ್ಲ ಫಂಕ್ಷನ್ಗೆ ಹೋಗಬೇಕು ಅಂತ, ಅಲ್ಲಿಗೆ ಹೋಗೋಣ ಅಂತಂದು ಇವಾಗ ರೆಡಿ ಆಗಬೇಕು. ಇದೇ ಆಗಿಬಿಡ್ತು ಎಂಟು ಗಂಟೆ. ಇವಾಗ ಲೇಟಾಗಿದೆ. ಮತ್ತು ಬೇರೆ ಹೊಸ ಸೀರೆ ಅಂದರೆ ಕುತ್ಕೊಳ್ಳಲ್ಲ, ನೆರಿಗೆ ಕುತ್ಕೊಳ್ತಾ ಇರಲಿಲ್ಲ ಅದು. ಅದಕ್ಕೆ ನಿನ್ನೆ ಉಟ್ಕೊಂಡು ಸೀರೆನೇ ಒಂದು ಐದು ನಿಮಿಷ ಉಟ್ಕೊಂಡಿದ್ದೆ. ಅದರಿಂದ ಉಟ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೆ ಅಷ್ಟೇ. ಅದಕ್ಕೆ ಅದನ್ನೇ ಉಟ್ಕೊಂಡು ಹೋಗೋಣ ಅಂತ ನೋಡಿ, ಅದು ಚೆನ್ನಾಗಿ ಕಾಣಲ್ಲ ಅಂತ ಮತ್ತೆ ಫಿಲ್ ಮಾಡಿದ್ದೀನಿ ಚೆನ್ನಾಗಿ. ಈ ಥರ ಇತ್ತು ನಮ್ಮ ರಂಗೋಲಿ. ಇವಾಗ ನೋಡಿ ಸೂರ್ಯ ಹುಟ್ತಾ ಇದ್ದಾನೆ, ಎಂಟು ಗಂಟೆ ಸ್ವಲ್ಪ ಮುಚ್ಕೊಂಡಿತ್ತು. ಈ ಥರ ಸೂರ್ಯ ಹುಟ್ಟೋದು ಅಂದರೆ ಫೋಟೋದೆಲ್ಲ ಅಷ್ಟು ನೀಟಾಗಿ ಬರ್ತಾಯಿಲ್ಲ. ಕೆರೆ ಹಿಂದೆ ಹಿಂದ್ಗಡೆ ಮುಂದ್ಗಡೆ ಜಾಲಿ ಗಿಡ ಎಲ್ಲ ಇದೆ, ಹಿಂದ್ಗಡೆ ಕೆರೆ ಇದೆ, ವೈಟ್ ವೈಟ್ ಕಾಣ್ತಿದೆಯಲ್ಲ ಅದೆಲ್ಲ ಕೆರೆ. ತೋರಿಸ್ತೀನಿ ಬೇಕಿದ್ರೆ ಇನ್ನು ಕ್ಲಾರಿಟಿ. ಕೆರೆ ಪಕ್ಕದಲ್ಲೇ ನಮ್ಮ ಮನೆ ಇರೋದು. ತುಂಬ ಭಯ ಕೆರೆಗೆ ಎಲ್ಲಿ ಹೋಗ್ತಾರೋ ಮಕ್ಕಳು ಅಂತ. ಇನ್ನೊಂದು ಸೊಳ್ಳೆ ಜಾಸ್ತಿ ಈ ಕೆರೆ ಪಕ್ಕದಲ್ಲಿ ನೋಡಿ.
ಅಲ್ಲಿ ವೈಟ್ ವೈಟ್ ಕಾಣ್ತಾ ಇದೆಯಲ್ಲ ಗಿಡಗಳ ಮೇಲೆ, ಅದೆಲ್ಲ ಕೆರೆನೇ, ಅದು ಸೂರ್ಯ ಮೇಲೆ ಇರೋದು. ಆ ಥರ ಚೆನ್ನಾಗಿರುತ್ತೆ ಇಲ್ಲಿ. ಇವಾಗ ಮತ್ತೆ ರೆಡಿ ಆಗಿಬಿಟ್ಟು ಹೋಗ್ತಾಯಿದ್ದೀವಿ. ನೋಡಿ, ಈ ಥರ ತೆಂಗಿನ ಮರಗಳು ಅಲ್ಲ ಅಡಿಕೆ ಮರಗಳು ತೆಂಗಿನ ಮರಗಳು ಹಾಕ್ತಾರಲ್ಲ, ಅವರು ಕೋಟ್ಯಾಂತರ ಲಾಭ ತೆಗಿತಾರೆ ರೀ. ನನಗೆ ಗೊತ್ತೇ ಇರಲಿಲ್ಲ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಒಂದು ಸರಿ ಸಾಲ ಮಾಡಿಬಿಟ್ಟು ಈ ಥರ ಹಾಕ್ಬಿಟ್ರೆ ಅದೆಷ್ಟೋ ಲಾಭ ಬರುತ್ತೆ ಅಂತ. ನೋಡಿ, ಆ ಥರ ಎಲ್ಲ ಲಾಭ ಮಾಡಿಕೊಂಡೆ ಈ ಥರ ಹಳ್ಳಿ ಕಡೆ ಎಲ್ಲ ಇಷ್ಟಿಷ್ಟು ದೊಡ್ಡ ಬಿಲ್ಡಿಂಗ್ಗಳು ಕಟ್ಟಿರೋದು. ಅಂದರೆ ಒಂದು ಸರಿ ಇನ್ವೆಸ್ಟ್ ಮಾಡ್ತಾರೆ ಈ ಥರ ಅಡಿಕೆ ಗಿಡಕ್ಕೆಲ್ಲ. ಆಮೇಲೆ ಅದು ಒಂದು ಸರಿ ಹೊಂಬಾಳೆ ಹೊಡೆದು ಸ್ಟಾರ್ಟ್ ಆಯಿತು ಅಂದರೆ ಒಂದು ಹತ್ತು ಹದಿನೈದು ವರ್ಷಕ್ಕೂ ಎಲ್ಲ ಫಲ ಬಿಡುತ್ತೆ. ಅಂದರೆ ಹೊಂಬಾಳೆ ಹೊಡೆಯುತ್ತಲ್ಲ, ಹದಿನೈದು ವರ್ಷಕ್ಕೋ ಹತ್ತು ವರ್ಷಕ್ಕೋ ಅನಿಸುತ್ತೆ. ಅದು ಹೊಂಬಾಳೆ ಹೊಡೀತಂದರೆ ಒಂದು ಐದು ಹತ್ತು ವರ್ಷವರೆಗೂ ಚೆನ್ನಾಗಿ ಕೊಡ್ತವೆ ಫಲನ ಅಂತಂದು ಹೇಳ್ತಾಯಿದ್ರು. ನೋಡಿ, ಎಷ್ಟೇ ಸಾಲ ಆಗಲಿ ನಮ್ಗೆ ಹೊಲ ಇಲ್ಲ ಈ ಥರ ಮಾಡ್ಕೊಳ್ಳೋಕ್ಕೆ, ಪ್ಲ್ಯಾನ್ ಇದೆ ಹೊಲ ಇಲ್ಲ, ಆದ್ದರಿಂದ ಹೇಳ್ತಾ ಇರೋದು. ಒಂದು ಸರಿ ಸಾಲನೋ ಏನೋ ಮಾಡಿ ಈ ಥರ ಹಾಕ್ಬಿಟ್ರೆ ಅಡಿಕೆ ಗಿಡಕ್ಕೆ ಅದು ಲಾಭ ಕೊಡ್ತಾನೆ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆಯಲ್ಲ ಅಡಿಕೆ ತೋಟ, ಚೆನ್ನಾಗಿ ನೀರೆಲ್ಲ ಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಅದನ್ನೇ ಹೇಳ್ತಾಯಿದ್ರು ನಮ್ಮ ಮನೆಯವರು, ನಮಗೂ ಈ ಥರ ಇದ್ದಿದ್ದರೆ ಚೆನ್ನಾಗಿರೋದು, ನಾವು ಅಡಿಕೆ ಹಾಕಿ ಬಿಡ್ಬೋದಾಗಿತ್ತು, ಚಿಕ್ಕದೊಂದು ಮನೆ ರಿಪೇರಿ ಮಾಡೋಕ್ಕೂ ಆಗ್ತಾಯಿಲ್ಲ ನಮ್ಮ ಕೈಲಿ ಅಂತಂದು ಹೇಳ್ತಾಯಿದ್ರು. ಇನ್ನೇನು ಊರ ಹತ್ರ ಬಂದೇ ಬಿಟ್ವಿ. ಆದ್ದರಿಂದ ನಮ್ಮ ಮನೆಯವ್ರ ಹತ್ರ ಮಾತಾಡಿಕೊಂಡು ಊರೊಳಗೆ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲೂ ಅಷ್ಟೇ, ಇಲ್ಲಿ ದೇವಸ್ಥಾನ ಹತ್ರ ಮುಡಿ ತೆಗ್ಸೋದು ಇದ್ದಿದ್ದು. ನೋಡಿ, ಇಲ್ಲಿನೂ ರಂಗೋಲಿಗಳು, ಈ ಹಳ್ಳಿ ಕಡೆ ಮಾತ್ರ ಫುಲ್ಲು ರಂಗೋಲಿಗಳು ಎಲ್ಲೋದ್ರು. ನೋಡಿ, ಇವ್ರ ಮಗಳದ್ದೇ ಮುಡಿ ತೆಗ್ಸೋದಿದ್ದಿದ್ದು, ಆಗಲೇ ಮುಡಿ ತೆಗ್ಸೋದಾಗಿತ್ತು. ಮುಯಿ ಕೊಡೋರು ಕೊಡ್ತಾಯಿದ್ರು. ಇವಾಗ ನಾವು ಕೊಟ್ಬಿಡೋಣ ಅಂತ ದೇವ್ರ ಫೋಟೋ ಹಿಡ್ಕೊಂಡು ನಾನು ಇವಾಗ ಕೊಡ್ತಾಯಿದ್ದೀನಿ. ಬಟ್ಟೆ ತಂದಿದ್ದೆ ಆ ಪಾಪುಗೆ, ಇವಾಗ ಬಟ್ಟೆ ತಂದು ಕೊಟ್ಬಿಟ್ಟು ಅವ್ರಿಗೆ ಅರ್ಶಿನ ಕುಂಕುಮ ಇಟ್ಬಿಟ್ಟು, ಫಸ್ಟು ಅರ್ಶಿನ ಕುಂಕುಮ ಇಟ್ಟು ಆಮೇಲೆ ಮುಯಿ ಕೊಡ್ತಾರಂತೆ. ನಾನು ಉಲ್ಟಾ ಮಾಡ್ತಿದ್ದೆ, ನನಗೆ ಅಷ್ಟೊಂದು ಅದಕ್ಕೆ ಮತ್ತೆ ಸಿಟಿಯಲ್ಲಿ ಬೆಳಿಬಾರ್ದು, ಅಷ್ಟೊಂದು ಗೊತ್ತಾಗಲ್ಲ ಅಂತ. ಇವಾಗ ಅದೆಲ್ಲ ಕೊಟ್ಬಿಟ್ಟು ಜ್ಯೋತಿ ಅದು ಕಳಶ ಇರುತ್ತಲ್ಲ, ಕಳಶ ಬೆಳಗ್ತಾ ಇದ್ದೀನಿ. ಆ ಕಡೆ ಮೇಲ್ಗಡೆ ದೇವ್ರು ಇದೆಯಲ್ಲ, ಆವಾಗಲೇ ತೋರಿಸಿದ್ದು. ನೋಡಿ, ನಮ್ಮ ಮನೆಯವ್ರು ಇನ್ನೊಂದು ಸರಿ ತೋರಿಸ್ತಾರೆ. ಅದಕ್ಕೆ ಅದಕ್ಕೂ ಕಳಶ ಬೆಳಗ್ಬಿಟ್ಟು ಈ ಕಡೆ ಬಂದ್ವಿ. ಈ ಕಡೆ ದೇವ್ರಿಗೆಲ್ಲ ಪೂಜೆ ಮಾಡಿಸ್ಕೊಂಡವ್ರು ಪೂಜೆ ಮಾಡಿಸ್ಕೊತಾ ಇದ್ರು. ಇಲ್ಲಿ ಒಂದು ಸ್ವಲ್ಪ ಸ್ಕಿಪ್ ಹಿಡ್ಕೊಂಡೆ. ಅಂದರೆ ಆ ಕಡೆ ಬೇರೆ ದೇವರು, ಈ ಕಡೆ ಬೇರೆ ದೇವರು, ಎರಡು ದೇವರು ಒಂದೇ ಗರ್ಭಗುಡಿಯಲ್ಲಿ ಇದ್ದಾವೆ. ಈ ಕಡೆ ಪೂಜೆ ಮಾಡಿಸ್ಕೊತಾ ಇದ್ರು, ಆ ಕಡೆ ನಾವು ಪೂಜೆ ಮಾಡಿಸ್ಕೊಂಡ್ವಿ. ಇದು ಸೋಮವಾರ ವ್ಲಾಗ್ ಆಗಿರುತ್ತೆ. ಇವಾಗ ಹಬ್ಬದ ದಿನ ಎಲ್ಲ ಆಯಿತು, ಮನೆಗೆ ಹೋಗ್ಬಿಟ್ಟು ಒಬ್ಬಟ್ಟೆಲ್ಲ ಮಾಡೋಣ. ನಮ್ಮ ಕಡೆ ಸೋಮವಾರನೇ ಒಬ್ಬಟ್ಟು ಮಾಡೋದು, ಅದಕ್ಕೆ ಸೋಮವಾರ ಹೋಗ್ತಾ ಇದ್ದೀವಿ ಮನೆಗೆ. ನೋಡ್ರಿ, ಏನು ಮುಂದ್ಗಡೆ ಕೂತ್ಕೊಂಡು ತೂಗುಡಿಸ್ತಾ ಇದ್ದೇನೆ, ನಿದ್ದೆ ಬಂದೈತೆ ಬಾರೋ ಹಿಂದ್ಗಡೆ ಅಂದರೂ ಬರೋಂಗಿಲ್ಲ, ನಾನು ಬರಲ್ಲ ಅಂತ ಕೂತ್ಕೊಂಡಿದ್ದಾರೆ. ನಮ್ಮ ಮನೆಯವ್ರು ಅಂತಿದ್ದಾರೆ, ಅವ್ನು ತೂಗುಡಿಸ್ತಾನೆ ಹಿಂದಕ್ಕೆ ಕರ್ಕೋ ಅಂತ. ಅವ್ರು ಕರೆದ್ರು ಬರ್ತಾ ಇಲ್ಲ, ಏನು ಮಾಡೋಕ್ಕಾಗಲ್ಲ ಅಂತ ಇವಾಗ ಹೋಗ್ತಾ ಇದ್ದೀವಿ.
ಹಳ್ಳಿ ಜೀವನಕ್ಕೆ ಸರಿ ಸಾಟಿನೇ ಯಾರ್ಯಾರಿಲ್ಲ. ಇವಾಗೆಲ್ಲ ಫಂಕ್ಷನ್ ಎಲ್ಲ ಮುಗಿದು ಮುಗೀತು. ಮನೆಗೆ ಹೋಗ್ಬಿಟ್ಟು ಕೋಲಾರಕ್ಕೆ ಬರ್ತಾ ಇದ್ದೀವಿ. ಎಲ್ಲ ಫಂಕ್ಷನ್ ಎಲ್ಲ ಮುಗಿದು ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡಿದ್ದೀವಿ. ಇಲ್ಲೆಲ್ಲ ಎಲ್ಲರೂ ಬೆಂಗಳೂರಿಗೆ ಬರೋರು ಎಷ್ಟು ಜನ ಇದ್ದಾರೆ ನೋಡಿ. ಬಸ್ ಬಂದವೆಲ್ಲ ಫುಲ್ ಫುಲ್ ಆಗ್ತಾ ಹೋಗ್ತಾ ಇದ್ದಾವೆ. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ಯಾವ ಥರ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching. Bye. Next vlog ಮುಖಾಂತರ ಸಿಗೋಣ. ನಿಮಗೆ ಯಾವ ಥರ ಅನ್ನಿಸ್ತು, ನೀವು ಯಾವ ಥರ ಮಾಡಿದ್ರಿ ಹಬ್ಬ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching. Bye. ನೋಡಿ, ಅಪ್ಪ ಅಮ್ಮ, ಅಪ್ಪ ತಂದೆ ಯಾವ ಥರ ಆಟ ಆಡ್ತಾ ಇದ್ದಾರೆ.